Hi friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಅರವತ್ತ್ಮೂರು. ಬ್ಯಾಗ್ ಪ್ಯಾಕ್ ಮಾಡುತ್ತಾ ಬಟ್ಟೆಯನ್ನೆಲ್ಲ ವಾರ್ಡ್ರೂಬ್ ಒಳಗಡೆ ತುಂಬಿಸುತ್ತಿರುವ ಜೀವನನ್ನೇ ನೋಡುತ್ತಿದ್ದ ಅಂಜಲಿ, ಪರವಾಗಿಲ್ಲ ಚೈಲ್ಡ್ ಅಂತ ಅಂದ್ಕೊಂಡಿದ್ದೆ, ಇನ್ನ ನಿನ್ನ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಇದೆ ಎಂದ್ಕೊಂಡು ನಸುನಕ್ಕರೆ, ನನ್ನ ಚೈಲ್ಡ್ ಅಂದ್ಕೊಂಡಿದ್ದೆ ಅಲ್ವಾ? ಅಂತಹ ಎಷ್ಟೋ ಚೈಲ್ಡ್ಗೆ ಅಪ್ಪ ಆಗೋ ವಯಸ್ಸಾಗಿದೆ ನನಗೆ, ಬೇಕಿದ್ರೆ ಪ್ರೂವ್ ಮಾಡ್ಲಾ ಅಂತ ವಾರ್ಡ್ರೂಬಿಗೆ ಹೊರಗೆ ನಿಂತು ಕೇಳಿದವನ ವರಸೆಗೆ ಅಂಜಲಿ ತಬ್ಬಿಬ್ಬಾಗಿ, ಅಲ್ಲ ಪ್ರತಿ ಬಾರಿ ನಾನು ಇವನ ಬಗ್ಗೆ ಯೋಚನೆ ಮಾಡೋದು ಇವನಿಗೆ ಹೇಗೆ ಗೊತ್ತಾಗುತ್ತೆ? ಮೈಂಡ್ ವಾಯ್ಸ್ ರೀಡ್ ಮಾಡ್ತಾನಾ ಹೇಗೆ? ಏ ಇವನಿಗೆ ಅಷ್ಟೆಲ್ಲ ಸೀನ್ ಇಲ್ಲ, ಬಕಾಸುರನ ಹಾಗೆ ತಿನ್ನೋ ಟ್ಯಾಲೆಂಟ್ ಒಂದು ಬಿಟ್ಟರೆ ಏನೂ ಬರೋಲ್ಲ ಮೂದೇವಿಗೆ. ನಾನೊಬ್ಬಳು ಇಲ್ಲದ್ದನ್ನೆಲ್ಲ ಇವನ ಬಗ್ಗೆ ಊಹಿಸಿಕೊಂಡು ಅಯ್ಯೋ ಎಂದು ಹಣೆಗೆ ಬಡಿದುಕೊಳ್ಳುತ್ತಾ, ಹೌದು ಸರ್ಗೆ ಅಪ್ಪ ಆಗೋಕೆ ತುಂಬ ಅರ್ಜೆಂಟ್ ಇರೋ ಹಾಗಿದೆ, ಏನು ವಿಷಯ ಎಂದು ಕೈಕಟ್ಟಿ ನಿಂತು ಕೇಳಿದವಳನ್ನು ನೋಡಿ, ಇನ್ನೆರಡು ಟೀ ಶರ್ಟ್ ಕೊಡ್ತೀನಿ ವೆಯ್ಟ್ ಅಂತ ಹೇಳಿ ಅವಳ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಟೀ ಶರ್ಟ್ ಹುಡುಕುವಂತೆ ನಟಿಸುವವನ ಪಕ್ಕ ಹೋಗಿ ಅವನ ಕೈ ರಟ್ಟೆ ಹಿಡಿದು ತನ್ನತ್ತ ತಿರುಗಿಸಿಕೊಂಡವಳು, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಪ್ರತಾಪ್ ಅಂಕಲ್ ಏನೋ ಮಗು ಬಗ್ಗೆ ಇರೋ ವಿಚಾರ ಹೇಳಿದ್ರು, ಆದರೆ ನೀನೇನು ಅಲ್ಲಿ ಹೇಳಿದ್ದದ್ದು? ಹೌದು, ನಾವು ಮನೆಯವರೆದುರು ಚೆನ್ನಾಗಿದ್ದೀವಿ ಅನ್ನೋ ನಾಟಕ ಮಾಡಬೇಕು, ಆದರೆ ಆ ನಾಟಕದಿಂದ ನಾವಿಬ್ಬರೂ ಇಷ್ಟವಿಲ್ಲದೆ ಬಲವಂತವಾಗಿ ಜೀವನ ಮಾಡುವಷ್ಟವಲ್ಲ. ನೀನೀಗ ಕೆಳಗಡೆ ಹೇಳಿ ಬಂದದ್ದನ್ನು ಮನೆಯವರೆಲ್ಲ ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಇನ್ನೊಂದೆರಡು ತಿಂಗಳು ಸುಮ್ಮನಿರ್ತಾರೆ, ಆಮೇಲೆ ಶುರುವಾಗುತ್ತೆ ನೋಡು. ಜೀವ, ಮಗು ಬಗ್ಗೆ ಏನು ಯೋಚನೆ ಮಾಡಿದ್ರಿ? ಪ್ಲ್ಯಾನಿಂಗ್ ಅಂತೇನಾದರೂ ಮಾಡ್ಕೊಂಡಿದ್ದೀರಾ? ಅದೆಲ್ಲ ಏನು ಬೇಡ, ಬೇಗ ಒಂದು ಮಗು ಆಗಲಿ ಸೋ ಅಂಡ್ ಸೋ ಅಂತ. ಆಗ ನೀನೇನು ಮಾಡ್ತೀಯಾ? ನಮಗೆ ಈ ಮದುವೆ ಇಷ್ಟಾನೇ ಇರಲಿಲ್ಲ, ನಾವಿಬ್ಬರು ನಿಮಗೋಸ್ಕರ ಮದುವೆ ಆಗಿದ್ದೀವಿ ಎಂದು ಹೇಳ್ತೀಯಾ ಎಂದವಳನ್ನು ಅಲ್ಲೇ ವಾರ್ಡ್ರೂಬ್ ಬಾಗಿಲಿಗೆ ಹೊರಗಿಸಿ ಆಚೀಚೆ ಕೈಯಿಟ್ಟು ಅವಳ ತೀರ ಸನಿಹ ಸರಿದವನು ಬೆದ ಬೆದರಿದವಳ ಕಂಗಳನ್ನು ನೋಡುತ್ತಾ, ವೈಫಿ ಯಾಕೆ ನೀನು ಯಾವಾಗಲೂ ನಾಳೆ ಬಗ್ಗೆ ಯೋಚನೆ ಮಾಡ್ತೀಯಾ? ಈ ಕ್ಷಣವನ್ನು ಎಂಜಾಯ್ ಮಾಡು. ಕೆಳಗಡೆ ನಾನು ಜೋಕ್ ಮಾಡಿದ್ದೆಂದು ಎಲ್ಲರಿಗೂ ಗೊತ್ತು, ಹಾಗೆಯೇ ನಮ್ಮಿಬ್ಬರ ಮನೆಯವರಿಗೂ ನಾವು ಮದುವೆ ಆಗಿರೋದು ಅವರಿಗಾಗಿ ಅನ್ನೋದು ಕೂಡ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದವರಿಗೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ನಮಗೆ ಸಮಯ ಬೇಕು ಅನ್ನೋದು ಗೊತ್ತಿರುತ್ತೆ. ಸೊ don't worry, ಓವರಾಗಿ ಯೋಚನೆ ಮಾಡೋದನ್ನು ಬಿಡು. ಇನ್ನು ಮಗು ಬೇಕೇ ಬೇಕು ಅಂತ ಹಠ ಹಿಡಿದ್ರೆ ಮಗು ಮಾಡ್ಕೊಳ್ಳೋಣ ಅಲ್ವಾ?
ಎಂದು ಕಷ್ಟೊಡೆದು ಹೇಳಿದವನನ್ನ ತಳ್ಳಿದರೆ ಅವನು ಒಂದು ಇಂಚು ಕೂಡ ಕದಲದೆ ಇನ್ನಷ್ಟು ಅವಳಿಗೆ ಒತ್ತಿಕೊಂಡು, ಬೆಳಿಗ್ಗೆಯಷ್ಟೇ ನಾವಿಬ್ರು ಫ್ರೆಂಡ್ಸ್ ಆಗಿದ್ದೀವಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಮ್ಮಿಬ್ಬರ ನಡುವೆ ನಡುವೆ ಇದ್ದ ಸ್ನೇಹ ಪ್ರೀತಿಯಾಗೋಲ್ವಾ? ಪ್ರೀತಿ ಆದಮೇಲೆ ಪ್ರಾಪರಾಗಿ ಗಂಡ ಹೆಂಡತಿ ಆಗೋಲ್ವಾ ಎಂದು ನಗುತ್ತಾ ಹೇಳಿದರೆ, ಅದು ಎಂದು ಎತ್ತಲೋ ನೋಡುತ್ತಾ ತೊದಲುತ್ತಿದ್ದರೆ ಆಗಷ್ಟೇ ದೀಪ್ಸ್ ಎನ್ನುತ್ತಾ ಒಳಗಡೆ ಬಂದ ಮನು ಗೆಳೆಯನನ್ನು ನೋಡಿ, ಹೋಯ್ ಸಾರಿ ಮ್ಯಾನ್, ಅತ್ತಿಗೆ ಸಾರಿ ಎಂದು ಅವರಿಗೆ ತಿರುಗಿ ನಿಂತು ಹೇಳಿದರೆ ಅಂಜಲಿ ಸನಿಹದಿಂದ ಜೀವ ಚೂರು ಕೂಡ ಸರಿಯದೆ, ವೈಫಿ ಆನ್ಸರ್ ಮೀ. ಒಂದು ನಿಮಿಷ ಲೋ ಮುಟ್ಟಾಳ, ಒಂದೆರಡು ನಿಮಿಷ ಹೊರಗಿರು, ನಾವಿಬ್ರು ಮುಖ್ಯವಾದ ವಿಷಯ ಡಿಸ್ಕಸ್ ಮಾಡ್ತಿದ್ದೀವಿ ಎಂದ ಕೂಡಲೇ ಮನು ಹೊರ ಹೋದದ್ದನ್ನು ನೋಡಿದ Anjali, Jeeva this is too much, ನಂಗೇನು ಹೇಳೋಕೆ ಇಲ್ಲ. ಬಿಡು ನಾನು ಹೋಗ್ತೀನಿ ಎಂದು ಕೋಪದಲ್ಲಿ ಹೇಳಿದವಳ ಮೂಗು ಕೆಂಪಾಗಿದ್ದನ್ನು ನೋಡಿ ನಸುನಕ್ಕವನು ಅವಳ ನೊಸಲಿಗೆ ಮುತ್ತಿಟ್ಟು, ಅಮ್ಮನ ಮನೆಗೆ ಹೋಗಲು ನೀನು ರೆಡಿನಾ, ರೆಡಿ ತಾನೇ? ಎಂದು ಕೇಳಿದಾಗ ಹೌದೆಂದು ತಲೆಯಾಡಿಸಿದಳು. ಓಕೆ ಕೆಳಗಡೆ ಹೋಗಿರು, ಬ್ಯಾಗ್ ಇರಲಿ ನಾನು ತಗೊಂಡು ಬರ್ತೀನಿ. ಮನು ಬಾ ಒಳಗಡೆ ಎನ್ನುತ್ತಾ ಅವಳಿಂದ ದೂರ ಸರಿದನು. ಕ್ಷಣದಲ್ಲಿ ಅಲ್ಲಿಂದ ಹೊರಟ ಅಂಜಲಿ ಮನು ಕಡೆ ನೋಡಲೇ ಇಲ್ಲ. ಒಳಗಡೆ ಬಂದವನು, ಮದುವೆ ಮನೆ, ಮನೆ ತುಂಬ ಜನ ಇರ್ತಾರೆ ಅನ್ನೋದು ಗೊತ್ತು ತಾನೇ? ಮತ್ತೆ ಡೋರ್ ಹಾಕ್ಕೊಂಡು ರೊಮ್ಯಾನ್ಸ್ ಮಾಡೋಕೆ ಏನು ನಿಂಗೆ? ಥೂ ಅತ್ತಿಗೆ ಎದುರು ಶೇಪ್ ಔಟ್ ಆಯಿತು ಎಂದವನು ಸೋಫಾದಲ್ಲಿ ಕುಳಿತರೆ, ಟೂ ಮಚ್ ಡ್ರಾಮಾ ಮಾಡಬೇಡ, ಬಂದಿರೋ ವಿಷಯ ಹೇಳು. ಹೌದು ಬಾಲಾಜಿ ಅಂಕಲ್ ಮದುವೆಗೆ ಯಾಕೆ ಬರಲಿಲ್ಲ? ಅಟ್ಲೀಸ್ಟ್ ಮೌರ್ಯ ಮತ್ತು ಮಮತಾ ಆಂಟಿಗಾದರೂ ಮದುವೆಗೆ ಬರ್ಬೋದಿತ್ತು, ಬಟ್ ಯಾರೂ ಬರಲಿಲ್ಲ. I hate you ಎನ್ನುತ್ತಾ ಶರ್ಟ್ ಬದಲಿಸಿದರೆ, ಲೋ ಅಪ್ಪನ ಆರೋಗ್ಯದ ವಿಷಯ ನಿನಗೆ ಗೊತ್ತಿದೆ, ಅವರನ್ನು ಬಿಟ್ಟು ಅಮ್ಮ ಎಲ್ಲಿಗಾದರೂ ಬರ್ತಾರಾ? ಇನ್ನು ಮೌರ್ಯ ಪ್ರಾಜೆಕ್ಟ್ ಅಂತ ದೆಹಲಿಗೆ ಹೋಗಿದ್ದ. ನೆಕ್ಸ್ಟ್ ಮಂತ್ ಮೂವರು ಫ್ರೀ ಮಾಡಿಕೊಂಡು ಬಂದು ನಿನ್ನ ಜೊತೆ ಒಂದು ವಾರ ಇರ್ತಾರಂತೆ. ಈಗ ನಾನು ಬಂದ ವಿಷಯ ಆಗಲೇ ಕಂಪನಿ ಕಡೆ ತಲೆ ಹಾಕದೆ ವಾರವೇ ಆಗಿದೆ. ಸೊ ನಾಳೆ ನಾನು ಅತ್ತಿಗೆ ಮನೆಗೆ ಊಟಕ್ಕೆ ಬರೋಲ್ಲ, ಈ ವೀಕೆಂಡ್ ನಿನ್ನ ಮೀಟ್ ಆಗ್ತೀನಿ. ಹಾಗೇ ಅಂತ ಮುಂದಿನ ಮಾತು ಹೇಳಲು ಯೋಚನೆ ಮಾಡುತ್ತಿರುವ ಗೆಳೆಯನ ಪಕ್ಕದಲ್ಲಿ ಕೂತ ಜೀವ, don't worry, Anjali ಜೊತೆ ಜಗಳ ಆಡೋಲ್ಲ, ಅವಳನ್ನು ಜಾಸ್ತಿಯಾಗಿ ಕಾಡಿಸೋಲ್ಲ. ಸದ್ಯಕ್ಕೆ ಇವೆರಡು ವಿಷಯದಲ್ಲಿ ಪ್ರಾಮಿಸ್ ಮಾಡ್ತೀನಿ, ಉಳಿದಿದ್ದು ಹೇಳೋಕ್ಕಾಗೋಲ್ಲ ಕಣೋ. ಎಲ್ಲದಕ್ಕೂ ಪ್ರಾಮಿಸ್ ಮಾಡಿದರೆ ಕೆಳಗಡೆ ಹೇಳ್ತಿರೋ ಹೇಳಿರೋ ವಿಷಯದ ಬಗ್ಗೆ.
ಯೋಚನೆ ಮಾಡೋದು ಬೇಡ್ವಾ ಎಂದು ತುಂಟ ನಗುತ್ತಾ ಹೇಳಿದವನ ಹೊಟ್ಟೆಗೆ ಗುದ್ದಿ, ಭಾರಿ ಇದ್ದೀಯ ಕಣೋ, ಒಂದು ವಿಷಯ ಹೇಳ್ತೀನಿ, ನೀವಿಬ್ಬರು ಮದುವೆ ಆಗೋಕೆ ಒಪ್ಪಿದ್ದು, ಮದುವೆ ಆದಮೇಲೆ ಖುಷಿಯಾಗಿರುವಂತೆ ನಾಟಕ ಮಾಡ್ತಿರೋದು ಎಲ್ಲ ನಿಮ್ಮ ಫ್ಯಾಮಿಲಿಗಾಗಿ ಓಕೆ. ಬಟ್ ಕ್ರಿಕೆಟ್ ಮ್ಯಾಚಲ್ಲಿ ಓವರ್ ಆದ ಕೂಡಲೇ ಬರೋ ಹ್ಯಾಡ್ ಹಾಗೆ ಸಿಕ್ಕಿದ ಗ್ಯಾಪಲ್ಲಿ ಅಂಜಲಿ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇರ್ತೀಯಾ, ಏನು ವಿಷಯ ಎಂದು ಹುಬ್ಬು ಹಾರಿಸಿ ಕೇಳಿದವನ ವರಸೆಗೆ ನಕ್ಕು, ಏನು ವಿಷಯ ಅಂದರೆ ನನ್ನ ಹೆಂಡ್ತಿ ಕಣೋ ಅವಳು, ಇನ್ಮೇಲೆ ಅವಳ ಜೊತೆ ರೊಮ್ಯಾನ್ಸ್ ಮಾಡದೆ ಬೇರೆ ಯಾರ ಜೊತೆ ಮಾಡಲಿ ಎಂದವನನ್ನೇ ದಿಟ್ಟಿಸುತ್ತಾ, ಮಾಡು ಮಾಡು, ಬಟ್ ಆಗಲೇ ಹೇಳಿದಂತೆ ಸಿಲ್ಲಿ ಸಿಲ್ಲಿ ವಿಷಯಕ್ಕೆ ಅವಳಿಗೆ ಹರ್ಟ್ ಮಾಡಬೇಡ, ಮುಖ್ಯವಾಗಿ ಅವಳ ವಯಸ್ಸಿನ ವಿಷಯ ಎನ್ನುತ್ತಿದ್ದವನ ಎದುರು ಕೈ ಮುಗಿದು, ಇದೆಲ್ಲ ಆಗಲೇ ನಮ್ಮಿಬ್ಬರ ನಡುವೆ ಚರ್ಚೆಯಾಗಿಯೇ ಫ್ರೆಂಡ್ ಜರ್ನಿಗೆ ಎಂಟ್ರಿ ಕೊಟ್ಟಿರೋದು, ಪುನಃ ನೀನು ತಲೆ ತಿನ್ನಬೇಡ, ಇನ್ನೇನಿದ್ದರೂ ಫೋನಲ್ಲಿ ಮಾತಾಡೋಣ, ನೀನು ಕೂಡ ಕಂಪನಿಯತ್ತ ಹೋಗಿ ಬಾ ಎಂದ ಜೀವ ಬ್ಯಾಗ್ ಹಿಡಿದು ಮನು ಜೊತೆ ಕೆಳಗಡೆ ಬಂದನು. ಮನೆಯವರಲ್ಲಿ ಹೇಳಿ ಇಬ್ಬರು ಅಂಜಲಿ ಮನೆಯತ್ತ ಹೊರಟರೆ ಪಕ್ಕದಲ್ಲೇ ಇದ್ದ ವರುಣ್ ಕಿವಿಯಲ್ಲಿ ಮನು ನಿಧಾನವಾಗಿ, ಅಣ್ಣ ಅತ್ತಿಗೆ ಜೊತೆ ನೀನು ಅತ್ತೆ ಮನೆ ಆತಿಥ್ಯ ಸ್ವೀಕರಿಸಿ ಬರ್ಬೋದಿತ್ತು ಅಲ್ವಾ ಎಂದು ಕಣ್ಹೊಡೆದು ಹೇಳಿದ ಮನು ಮಾತಿಗೆ ಒಮ್ಮೆ ಬೆದರಿದವನು, ಏನು ಬ್ರೋ ನೀವು ನನ್ನ ಅತ್ತೆ ಮನೆ, ಹೇ ಜೋಕ್ ಮಾಡ್ತಾ ಇದ್ದೀರಾ ಅಂತ ಅವನು ನಿಧಾನವಾಗಿ ಹೇಳಿದರೆ ಆಗಲೇ ಎಲ್ಲ ಒಳಗಡೆ ಹೋಗಿ ತಾನು ಅವನು ಇಬ್ಬರೇ ಇರುವುದನ್ನು ಗಮನಿಸಿ, ಮಗ್ನೆ ಜೋಕ್ ಈಗಲ್ಲ, ಒಮ್ಮೆ ನಿನ್ನ ಮತ್ತು ಸಾಹಿತ್ಯ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಗೊತ್ತಾಗಲಿ, ಆ ದಿನ ಇನ್ನೂ ಚೆನ್ನಾಗಿ ಜೋಕ್ ಮಾಡ್ತೀನಿ, ತುಂಬ ಸೀಕ್ರೆಟಾಗಿ ಏನೋ ನಡೆಸ್ತಾ ಇದ್ದೀಯಾ, ನಡ್ಸು ನಡ್ಸು ಅಂತ ಹೇಳಿ ಮನು ಅಲ್ಲಿಂದ ಹೊರಟನು. ಅವನು ಹೋದ ಕಡೆಯೇ ನೋಡುತ್ತಾ ತುಂಟನಗೆ ನಕ್ಕ ವರುಣ್, ಫ್ಲ್ಯಾಶ್ ಬ್ಯಾಕ್ ಜೊತೆ ಎಲ್ಲವೂ ಮುಗಿದು ಹೋಯಿತು ಬ್ರೋ, ನನ್ನ ದುಡುಕುತನದಿಂದ I lost ಹರ್ ಎನ್ನುತ್ತಾ ಕಣ್ಮುಚ್ಚಿದವನಿಗೆ ಸಾಹಿತ್ಯ ನಿಷ್ಠೂರವಾಗಿ ಹಾಡಿದ ಮಾತುಗಳು ನೆನಪಾದಾಗ ತಲೆಕೊಡವಿ ಒಳನಡೆದನು. ಮನೆಗೆ ಬಂದ ಇಬ್ಬರನ್ನು ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸೇರಿ ದಿನಕರ್ ಸ್ವಾಗತಿಸಿದರು. ಕಲ್ಯಾಣಿ ತಂದುಕೊಟ್ಟ ಜ್ಯೂಸ್ ಕುಡಿಯುತ್ತಾ ಎಲ್ಲ ಮಾತಿಗೆ ಕುಳಿತಾಗ, ಏನೋ ಮೊಮ್ಮಗ್ನೆ ಹೆಂಡ್ತಿ ಹಿಂದೆಯೇ ಓಡಿ ಬಂದಿದ್ಯಾ? ಗಂಗು ಅಂಜಲಿ ಒಬ್ಬಳೇ ಬರ್ತಾಳೆ ಎಂದಿದ್ದ, ತಾವು ಕೂಡ ಬಂದಿದ್ದೀರಾ ಅಂತ ಎಲ್ಲ ವಿಷಯ ಗೊತ್ತಿದ್ದರೂ ಮೊಮ್ಮಗನನ್ನ ರೇಗಿಸುತ್ತಿದ್ದರು. ಹೆಂಡ್ತಿ ಹಿಂದೆಯೇ ಬಂದದ್ದು ಹೌದು, ಆದರೆ ಬಂದಿರೋದು ಮುದ್ದಿನ ಅತ್ತೆಗಾಗಿ. ಮಮ್ಮಿ ಇರೋವಾಗ ಪದೇ ಪದೇ ಅತ್ತೆನ ನೆನಪಿಸಿಕೊಂಡು ನಿಮ್ಮ ಬಗ್ಗೆಯೆಲ್ಲ ತುಂಬ ಹೇಳ್ತಿದ್ರು.
ಆಗಲೇ ಅತ್ತೆ ಮನೆಗೆ ಹೋಗಬೇಕು, ಮುಖ್ಯವಾಗಿ ಅತ್ತೆ ಕೈಯಿಂದ ಮಾಡಿರೋ ಊಟ ಮಾಡಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಆದರೆ ಲೀವ್ it. ಅತ್ತೆ ನಿಮ್ಮಳಿಯನಿಗೆ ಊಟಕ್ಕೆ ಏನು ಸ್ಪೆಷಲ್ ಮಾಡಿದ್ದೀರಾ ಎಂದವನ ತಲೆ ಸವರಿದ ಕಲ್ಯಾಣಿ, ಮಾವ ಆಗಲೇ ನಿನ್ನ ಬಗ್ಗೆ ಎಲ್ಲ ಹೇಳಿದ್ರು ಕಣೋ, ಎಲ್ಲ ನಿನ್ನ ಫೇವ್ರೆಟ್ ಡಿಶ್ ಮಾಡಿದ್ದೀನಿ ಎಂದರೆ, ಸ್ವಲ್ಪ ಕರೆಕ್ಷನ್ ಮಾಡ್ಕೋ ಕಲ್ಯಾಣಿ, ನಿನ್ನ ಅಳಿಯನ ಫೇವ್ರೆಟ್ ಡಿಶ್ ಬಗ್ಗೆ ಹೇಳಿರೋದು ಮಾವ ಅಲ್ಲ, ನಿನ್ನ ಮಗಳು. ನಾನು ನನ್ನ ಮೊಮ್ಮಗ ನಾನ್ವೆಜ್ ಪ್ರಿಯ ಅಂದಿದ್ದೆ ಅಷ್ಟೇ, ಉಳಿದೆಲ್ಲ ಡೀಟೇಲ್ಸ್ ನಿನ್ನ ಹೆಂಡತಿ ಕೊಟ್ಟಿರೋದು ಕಣೋ ಎಂದು ಮೊಮ್ಮಗನತ್ತ ನೋಡಿ ನಕ್ಕರು. ಅಂಜಲಿಯ ಕಡೆ ನೋಡಿ ನಸುನಕ್ಕವನು, ಅತ್ತೆ ಮತ್ತ್ಯಾಕೆ ತಡ ಮಾಡೋದು, ಊಟ ಶುರು ಮಾಡೋಣ್ವಾ ಎಂದವನ ಮಾತಿಗೆ ಎಲ್ಲರೂ ನಕ್ಕರೆ ಅಂಜಲಿ ಕಣ್ತೇಲಿಸಿ ಅಲ್ಲಿಂದ ಎದ್ದು ಹೋದಳು. ಎಲ್ಲವೂ ಜೀವಾಗೆ ಇಷ್ಟವಾದ ತಿಂಡಿಗಳೇ ಇತ್ತು. ಎಲ್ಲವನ್ನೂ ಮನಸ್ಫೂರ್ತಿಯಾಗಿ ಸವಿದವನು ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಕೂತು ಮಾತನಾಡುವಾಗ ಕಣ್ಣೆಳೆದಂತಾಗಿ ಹೆಂಡತಿಯ ಬಳಿ ಹೇಳಿದಾಗ ಅವನನ್ನ ತನ್ನ ರೂಮಿಗೆ ಕರೆದುಕೊಂಡು ಹೋದಳು. ಈ ಬಾರಿ ಬೇರೆಯೇ ರೂಮಿಗೆ ಕರೆದುಕೊಂಡು ಹೋದ ಅಂಜಲಿಯನ್ನ ಹಿಂಬಾಲಿಸಿ ಅವಳ ರೂಮಿಗೆ ಮೊದಲ ಬಾರಿ ಕಾಲಿಟ್ಟ ಜೀವ ನಿದ್ದೆ ಮಾರು ದೂರ ಓಡಿ ಹೋಗಿತ್ತು. ತುಂಬ ಅಂದವಾಗಿ ಆ ಕೋಣೆಯನ್ನು ಅಣಿ ಮಾಡಿದ್ದಳು. ಕೋಣೆಯ ಮಧ್ಯದಲ್ಲಿ ಮಂಚ, ಒಂದು ಕಡೆಯ ಗೋಡೆಯನ್ನು ಅವಳ ವಾರ್ಡ್ರೋಬ್ ಆವರಿಸಿಕೊಂಡಿದ್ದರೆ ಇನ್ನೊಂದು ಬಾಲ್ಕನಿಗೆ ಮುಖ ಮಾಡಿ ಅವಳ ಸ್ಟಡಿ ಟೇಬಲ್ ಹಾಗೂ ಅವಳ ಓದಿಗೆ ಸಂಬಂಧಪಟ್ಟ ಬುಕ್ಸ್ ಇತ್ತು. ಇನ್ನು ಕೋಣೆಯ ಪೂರ್ತಿ ಗೋಡೆಯಲ್ಲಿ ಅವಳ ಫ್ಯಾಮಿಲಿ, ಕಾಲೇಜ್ ಫ್ರೆಂಡ್ಸ್ ಹಾಗೂ ಮಾಸ್ಟರ್ ಚೆಫ್ ಕಾಂಪಿಟೇಷನ್ನಿನ ತುಂಬ ಫೋಟೋಗಳಿದ್ದವು. ಎಲ್ಲವನ್ನ ನೋಡುತ್ತಾ ಹಾಗೆಯೇ ಮಂಚದ ಮೇಲೆ ಮಲಗಿದವನು, ವಾವ್ ವೈಫಿ, ನಿನ್ನ ರೂಮ್ ಸಖತ್ತಾಗಿದೆ ಕಣೆ. ನಮ್ಮ ಮನೆಯಲ್ಲಂತೂ ಫಸ್ಟ್ ನೈಟ್ ಸೆಲೆಬ್ರೇಟ್ ಮಾಡೋಕೆ ಆಗಲಿಲ್ಲ, ಇಲ್ಲಿ ಮಾಡೋಣವಾ ಎಂದವನ ಮುಖದ ಮೇಲೆ ಅವನ ನೈಟ್ ವೇರ್ ಬಿದ್ದಿತ್ತು. ಬಟ್ಟೆ ಕೈಯಲ್ಲಿ ಹಿಡಿದು ಎದುರು ನೋಡಿದರೆ, ಮೊದಲು ಡ್ರೆಸ್ ಚೇಂಜ್ ಮಾಡಿ ನಿದ್ದೆ ಮಾಡು, ಆಮೇಲೆ ಎಲ್ಲ ಸೆಲೆಬ್ರೇಟ್ ಮಾಡೋಣ ಎಂದು ಕೋಪದಲ್ಲಿ ನುಡಿದರೆ ಅವಳ ಮಾತು ನಿಜವೆಂದು ನಂಬಿ ದಡಕ್ಕನೆ ಎದ್ದು ಕುಳಿತ ಜೀವ, ವೈಫಿ are you serious ಎಂದನು. ಯಾವುದರ ಬಗ್ಗೆ ಅಂದಳು. ನನ್ನ ಜೊತೆ ಫಸ್ಟ್ ಅಂತ ಅವನು ಶುರು ಮಾಡಿದಾಗ ಅವನೇನೂ ಹೇಳುವ ಮೊದಲೇ, ಫಸ್ಟೂ ಇಲ್ಲ ಸೆಕೆಂಡೂ ಇಲ್ಲ, ತೆಪ್ಪಗೆ ಮಲಗು ಎಂದು ಮೂತಿ ತಿರುವಿ ಬಟ್ಟೆ ಬದಲಿಸಲು ಹೋದಳು. ಈ ಕತೆ ಇನ್ನೂ ಮುಂದುವರೆಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿರಿ. ಧನ್ಯವಾದಗಳು. Thank you, thank you so much.